ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಹಲೋ ಮಕ್ಕಳೇ, ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲ 1ನೇ ತರಗತಿಯ ಕನ್ನಡ ಪಾಠಕ್ಕೆ ಸ್ವಾಗತ. ಇವತ್ತು ನಾನು ನಿಮಗೆ ಸಹಕಾರ ಚಾಪ್ಟರ್ ನಂಬರ್ 2 ಸಹಕಾರ ಎನ್ನುವ ಗದ್ಯ ಪಾಠವನ್ನು ಕಲಿಸ್ತಾ ಇದ್ದೇನೆ. ಮಕ್ಕಳೇ, ಕತೆ ಶುರು ಮಾಡೋಣ. ಕತೆ ಹೆಸರೇನು? ಸಹಕಾರ. ಇದೊಂದು ಊರಿನ ಚಿತ್ರ. ಯಾವ ಊರು ಇದು? ಮಲ್ಲಿಗೆಹಳ್ಳಿ. ಈ ಊರಿನ ಹೆಸರೇನು? ಮಲ್ಲಿಗೆಹಳ್ಳಿ. ನೀವು ಸಹ ಎಲ್ಲ ಒಂದೊಂದು ಊರಿನಲ್ಲೇ ವಾಸವಾಗಿದ್ದೀರಿ ಅಲ್ವಾ? ನಿಮ್ಮ ನಿಮ್ಮ ಊರಿಗೆ ಒಂದೊಂದು ಹೆಸರಿದೆ. ನಾನಿರೋ ಊರಿಗೂ ಒಂದು ಹೆಸರಿದೆ, ನೀವಿರೋ ಊರಿಗೂ ಒಂದು ಹೆಸರಿದೆ. ಅದೇ ರೀತಿ ಈ ಊರಿನ ಹೆಸರು ಮಲ್ಲಿಗೆಹಳ್ಳಿ. ಈ ಮಲ್ಲಿಗೆಹಳ್ಳಿಯಲ್ಲಿ ಒಂದು ತೋಟ ಇತ್ತು. ಏನಿತ್ತು? ಒಂದು ತೋಟ ಇತ್ತು. ಆ ತೋಟದಲ್ಲಿ ಯಾರಿದ್ರು? ಆ ತೋಟದಲ್ಲಿ ಒಂದು ಕೋಳಿ ತನ್ನ ಪುಟಾಣಿ ಮರಿಗಳ ಜೊತೆಗೆ ವಾಸವಾಗಿತ್ತು. ಪುಟಾಣಿ ಮರಿಗಳ ಜೊತೆಗೆ ಕೋಳಿ ವಾಸವಾಗಿತ್ತಲ್ಲ, ಮತ್ತೆ ಯಾರ್ಯಾರಿದ್ರು ಅಲ್ಲಿ? ಆ ತೋಟದಲ್ಲಿ ಪುಟ್ಟ ಗುಬ್ಬಚ್ಚಿ, ಗುಬ್ಬಚ್ಚಿ ಅಂದರೆ ಗುಬ್ಬಿ, ನೀವು ನೋಡಿರ್ತೀರಲ್ವಾ ಗುಬ್ಬಿ ಮನೆಯಲ್ಲಿ ಆಸುಪಾಸೆಲ್ಲ ಎಲ್ಲಾದರೂ ಹಾರಾಡ್ತಾ ಇರುತ್ತೆ, ಪುಟಾಣಿ ಹಕ್ಕಿ ಗುಬ್ಬಚ್ಚಿ ಇತ್ತು. ಇನ್ನೊಂದು ಪಾರಿವಾಳ, ಪಾರಿವಾಳನೂ ಸಹ ನೀವು ನೋಡಿದ್ದೀರಾ. ಮಲ್ಲಿಗೆಹಳ್ಳಿ ಊರಿನಲ್ಲಿ ಒಂದು ತೋಟ ಇತ್ತು. ಆ ತೋಟದಲ್ಲಿ ಯಾರಿದ್ರು? ಒಂದು ಕೋಳಿ, ಅದರ ಪುಟಾಣಿ ಮರಿಗಳು, ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿದ್ವು. ಒಂದು ದಿನ ಕೋಳಿಗೆ ರಾಗಿ ಕಾಳುಗಳು ಸಿಕ್ತು. ಏನು ಸಿಕ್ತು? ರಾಗಿ ಕಾಳುಗಳು ಸಿಕ್ತು. ರಾಗಿ ಕಾಳು ಅಂದರೆ ಏನು? ಉದ್ದಿನ ಕಾಳು, ಹೆಸರು ಕಾಳು ಮತ್ತು ಅಕ್ಕಿ ಕಾಳು ಇವೆಲ್ಲ ಇರುತ್ತಲ್ಲ, ಅದೇ ರೀತಿ ಇದು ಒಂದು ಧಾನ್ಯ ಅಂದರೆ ಬೇಳೆ. ಇದು ಆರೋಗ್ಯಕರ ಆಹಾರ. ರಾಗಿ ಮಾಲ್ಟ್ ಮಾಡ್ಕೊಂಡು ತಿಂತಾರೆ, ರಾಗಿ ನೀರು ಮಾಡ್ಕೊಂಡು ಕುಡಿತಾರೆ. ಇದು ನಮ್ಮ ದೇಹಕ್ಕೆ ಆರೋಗ್ಯಕರವಾದ ಆಹಾರ. ಈ ರಾಗಿ ಕಾಳು ಯಾರಿಗೆ ಸಿಕ್ತು? ಕೋಳಿಗೆ ಸಿಕ್ತು. ಕೋಳಿ ಏನು ಮಾಡ್ತು? ಎಲ್ಲ ರಾಗಿ ಕಾಳುಗಳನ್ನು ತಿನ್ನಲಿಲ್ಲ ಅದು. ಅದು ಈ ರಾಗಿ ಕಾಳುಗಳನ್ನು ತೆಗೆದುಕೊಂಡು ಹೋಗಿ ಹೊಲ ಇರುತ್ತಲ್ಲ, ಗದ್ದೆ, ಹೊಲ, ಭೂಮಿ, ಭೂಮಿ ಅಂದರೆ ಮಣ್ಣಿನ ಸಮತಟ್ಟಾಗಿರೋ ಚೆನ್ನಾಗಿರೋ ಜಾಗ, ಒಳ್ಳೆ ಮಣ್ಣಿರೋ ಜಾಗ, ಗದ್ದೆ, ಹೊಲ ಅಂತೆಲ್ಲ ಹೇಳ್ತಾರೆ. ಅಂತಹ ಒಂದು ಹೊಲದಲ್ಲಿ ಈ ರಾಗಿ ಕಾಳುಗಳನ್ನು ಬಿತ್ತಿದರೆ, ಬಿತ್ತೋದು ಅಂದರೆ ಬೀಜಗಳನ್ನು ಹಾಕೋದು. ಬೀಜಗಳನ್ನು ಹಾಕಿದರೆ ಅಲ್ಲಿ ಏನಾಗುತ್ತೆ? ರಾಗಿ ಸಸಿಗಳು ಬೆಳೆಯುತ್ತೆ. ರಾಗಿ ಸಸಿಗಳು ಬೆಳೆದ ಮೇಲೆ ಅದಕ್ಕೆ ರಾಗಿಯ ತೆನೆಗಳು ಬರುತ್ತೆ. ರಾಗಿಯ ತೆನೆಗಳಂದರೆ ರಾಗಿಯ ಪೈರು. ರಾಗಿ ಗಿಡಕ್ಕೆ ಪೈರು ಬರುತ್ತೆ, ತೆನೆ ಬರುತ್ತೆ, ತೆನೆ ಒಳಗಡೆ ರಾಗಿ ಕಾಳುಗಳಿರುತ್ತೆ. ಆ ಥರ ಹೊಲದಲ್ಲಿ ರಾಗಿ ಕಾಳುಗಳನ್ನೆಲ್ಲ ಹಾಕಿದರೆ ನನಗೆ ತಿನ್ನಲಿಕ್ಕೆ ತುಂಬ ರಾಗಿ ಕಾಳು ಸಿಗತ್ತೆ. ಅದಕ್ಕೋಸ್ಕರ ಎಲ್ಲ ರಾಗಿ ಕಾಳುಗಳನ್ನು ತೆಗೆದುಕೊಂಡು ಹೋಗಿ ಹೊಲದಲ್ಲಿ ಹಾಕಬೇಕು ಅಂತ ವಿಚಾರ ಮಾಡ್ತು. ಆದರೆ ಈ ರಾಗಿ ಕಾಳುಗಳನ್ನು ಕೋಳಿ ಒಬ್ಬಳೇ ಹೇಗೆ ಹಾಕತ್ತೆ ಪಾಪ? ಅದಕ್ಕೆ ಅದೇನು ಮಾಡ್ತು, ತೋಟದಲ್ಲಿ ಮತ್ತಾರ್ಯಾರಿದ್ರು? ಗುಬ್ಬಚ್ಚಿ, ಪಾರಿವಾಳ ಅಲ್ವಾ? ಮೊದಲು ಕೋಳಿ ಏನು ಮಾಡ್ತು, ಗುಬ್ಬಚ್ಚಿ ಬಳಿ ಬಂತು. ಗುಬ್ಬಚ್ಚಿ ಬಳಿ ಬಂದುಬಿಟ್ಟು, ಗುಬ್ಬಚ್ಚಿ ಗುಬ್ಬಚ್ಚಿ, ನನಗೆ ತುಂಬ ರಾಗಿ ಕಾಳು ಸಿಕ್ಕಿದೆ, ಆ ರಾಗಿ ಕಾಳುಗಳನ್ನು ನಾನು ಹೊಲದಲ್ಲಿ ಬಿತ್ತಬೇಕು, ಅಂದರೆ ಹೊಲದಲ್ಲಿ ಹಾಕಬೇಕು, ಅದರಿಂದ ತುಂಬ ಕಾಳುಗಳು ಸಿಗತ್ತೆ, ಅದಕ್ಕೋಸ್ಕರ ನನಗೆ ಸಹಾಯ ಮಾಡ್ತೀಯಾ, ನನ್ನ ಜೊತೆ ಬರ್ತೀಯಾ, ರಾಗಿ ಕಾಳುಗಳನ್ನೆಲ್ಲ ಹೊಲದಲ್ಲಿ ಹಾಕೋಕ್ಕೆ ನನ್ನ ಜೊತೆ ಬರ್ತೀಯಾ ಅಂತ ಗುಬ್ಬಚ್ಚಿನ ಕೇಳ್ತು. ಯಾರು ಕೇಳಿದ್ರು? ಕೋಳಿ ಕೇಳ್ತು. ಆಗ ಗುಬ್ಬಚ್ಚಿ ಏನು ಹೇಳ್ತು? ಬರ್ತೀನಿ ಅಂತ ಹೇಳ್ತಾ, ಇಲ್ಲ ನನ್ನಿಂದ ಆಗದು, ನಾನು ಬರಲ್ಲ, ನಾನು ಆ ಕೆಲಸ ಎಲ್ಲ ಮಾಡಲ್ಲ ಅಂತ ಹೇಳ್ಬಿಡ್ತು. ಕೋಳಿಗೆ ಗುಬ್ಬಚ್ಚಿ ಏನು ಹೇಳ್ತು? ನನ್ನಿಂದ ಆಗದು, ನಾನು ಬರಲ್ಲ ಅಂತ ಹೇಳ್ತು. ಪಾಪ ಕೋಳಿ, ಹಾಂ ಇದು ಬರಲ್ಲಲ್ಲ ಅಂತ ಬೇಜಾರಾಗಿ ಪಾರಿವಾಳನಾದರೂ ಕೇಳೋಣ ಅಂತ ಪಾರಿವಾಳದ ಬಳಿ ಹೋಯ್ತು. ಪಾರಿವಾಳದ ಹತ್ರ ಹೋಗಿ, ಪಾರಿವಾಳ, ನನಗೆ ರಾಗಿ ಕಾಳು ಸಿಕ್ಕಿದೆ, ನಾನು ಅದನ್ನು ಹೊಲದಲ್ಲಿ ಹಾಕಬೇಕು, ಅದರಿಂದ ತುಂಬ ರಾಗಿ ಕಾಳುಗಳನ್ನು ಬೆಳಿಬೋದು, ಆದರೆ ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ, ನೀನು ಬರ್ತೀಯಾ ನನ್ನ ಜೊತೆ, ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಕೇಳ್ತು. ಆದರೆ ಪಾರಿವಾಳ ಏನು ಹೇಳ್ತು? ನಾನು ಬರಲ್ಲ, ನನ್ನಿಂದ ಆಗದು, ನಾನು ಆ ಕೆಲಸ ಎಲ್ಲ ಮಾಡಲ್ಲ ಅಂತ ಪಾರಿವಾಳನೂ ಹೇಳ್ಬಿಡ್ತು. ಆಗ ಕೋಳಿ ಏನು ಮಾಡೋದು? ಸಹಾಯ ಕೇಳಿದರೆ, ಸಹಕಾರ ಕೇಳಿದರೆ ಯಾರೂ ಬರಲಿಲ್ಲ, ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಅಂತ ತನ್ನ ಮರಿಗಳನ್ನು ಕರ್ಕೊಂಡು ಹೊಲದ ಕಡೆಗೆ ಹೋಗಿ ಎಲ್ಲ ರಾಗಿ ಕಾಳುಗಳನ್ನು ನೆಲದಲ್ಲಿ ಅಂದರೆ ಹೊಲದಲ್ಲಿ ಬಿತ್ತಿತು, ಹಾಕಿತು. ಸ್ವಲ್ಪ ದಿನದ ನಂತರ ರಾಗಿ ಗಿಡಗಳು ಹುಟ್ಕೊಂಡ್ವು.
ರಾಗಿಯ ಗಿಡ ಹುಟ್ಕೊಳ್ತು. ಕಾಣಿಸ್ತಾ ಇದೆಯಲ್ಲ ಇಲ್ಲಿ ರಾಗಿಯ ಸಸಿಗಳು, ಆ ಥರ ಸಸಿಗಳು ಹುಟ್ಕೊಳ್ತು. ಮತ್ತು ಸ್ವಲ್ಪ ದಿನ ಕಳೆದ ಮೇಲೆ ಆ ಗಿಡಗಳಿಗೆ ರಾಗಿಯ ತೆನೆಗಳು ಬಂದವು. ಅಂದರೆ ರಾಗಿಯ ಕಾಳುಗಳು ಆ ರಾಗಿ ಗಿಡದಲ್ಲಿ ಆಯಿತು. ಆಗ ಎಷ್ಟೊಂದು ರಾಗಿ ಕಾಳುಗಳ ತೆನೆ ಕಾಣಿಸ್ತಾ ಇದೆಯಲ್ಲ ಇಲ್ಲಿ. ಈ ತೆನೆಗಳನ್ನೆಲ್ಲ ಏನು ಮಾಡಬೇಕು ಇವಾಗ? ಅದನ್ನೆಲ್ಲ ಕೊಯ್ಬೇಕು. ಅದನ್ನೆಲ್ಲ ಕತ್ತರಿಸಿ ಅದನ್ನೆಲ್ಲ ತಂದು ಒಣಗಿಸಿ ಆ ಕಾಳುಗಳನ್ನೆಲ್ಲ ಬೇರೆ ಬೇರೆ ಮಾಡಿ ಸಂಗ್ರಹ ಮಾಡಿ ಇಟ್ಕೊಳ್ಬೇಕು. ಸಂಗ್ರಹ ಮಾಡೋದು ಅಂದರೆ ಕೂಡಿ ಇಟ್ಕೊಳ್ಳೋದು, ಕೂಡಿಸಿ ಇಟ್ಕೊಳ್ಳೋದು. ಅದನ್ನು ಮಾಡಬೇಕಲ್ವಾ? ಈಗ ಮತ್ತೆ ಕೋಳಿಗೇನಾಯಿತು, ನಾನೊಬ್ಬಳೇ ಹೇಗೆ ಮಾಡಲಿ ಇದನ್ನೆಲ್ಲ ಅಂತ ಮತ್ತೆ ಸಹಾಯ ಕೇಳಿಕೊಂಡು ಯಾರ ಬಳಿ ಹೋಯಿತು? ಗುಬ್ಬಿ ಬಳಿ ಹೋಯಿತು. ಮತ್ತೆ ಕೇಳ್ತು, ಗುಬ್ಬಚ್ಚಿ ಗುಬ್ಬಚ್ಚಿ, ರಾಗಿಯ ತೆನೆಗಳೆಲ್ಲ ಬಂದಿದೆ ಹೊಲದಲ್ಲಿ, ಅದನ್ನೆಲ್ಲ ಕೊಯ್ಬೇಕು, ನನಗೆ ಸಹಾಯ ಮಾಡ್ತೀಯಾ ಅದನ್ನೆಲ್ಲ ತೆಗಿಲಿಕ್ಕೆ ಅಂತ ಕೇಳ್ತು. ಮತ್ತೆ ಗುಬ್ಬಚ್ಚಿ ಏನು ಹೇಳ್ತು? ನನ್ನಿಂದ ಆಗದು, ನಾನು ಬರಲ್ಲ, ನಾನು ಅದೆಲ್ಲ ಕೆಲಸ ಮಾಡಲ್ಲ ಅಂತ ಹೇಳಿಬಿಡ್ತು. ಮತ್ತೆ ಕೋಳಿ ಯಾರ ಬಳಿ ಹೋಯಿತು? ಪಾರಿವಾಳದ ಬಳಿ ಹೋಯಿತು. ಪಾರಿವಾಳದ ಬಳಿ ಹೋಗಿ, ಪಾರಿವಾಳ ಪಾರಿವಾಳ, ರಾಗಿ ತೆನೆಗಳೆಲ್ಲ ಬಂದಿದೆ ಹೊಲದಲ್ಲಿ, ಅದನ್ನೆಲ್ಲ ಕುಯ್ಬೇಕು, ಅದನ್ನೆಲ್ಲ ಸಂಗ್ರಹಿಸಿ ಕೂಡಿಸಿ ಇಟ್ಕೋಬೇಕು, ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ರಾಗಿ ತೆನೆಗಳನ್ನು ತೆಗೆಯೋದಕ್ಕೆ ಅಂತ ಕೇಳ್ತು. ಪಾರಿವಾಳ ಏನು ಹೇಳ್ತು? ನಾನು ಬರಲ್ಲ, ನನ್ನಿಂದ ಈ ಕೆಲಸ ಎಲ್ಲ ಆಗಲ್ಲ ಅಂತ ಹೇಳ್ತು. ಆವಾಗ ಕೋಳಿ ಏನು ಮಾಡ್ತು ಗೊತ್ತಾ? ತನ್ನ ಮರಿಗಳನ್ನೆಲ್ಲ ಕರ್ಕೊಂಡು ಆ ರಾಗಿಯ ತೆನೆಗಳನ್ನೆಲ್ಲ ತಾನೇ ಕೊಯ್ದು ಸಂಗ್ರಹ ಮಾಡ್ಕೊಳ್ತು. ತಾನೊಬ್ಬಳೇ ಅದೆಲ್ಲ ಕೆಲಸ ಮಾಡ್ಕೊಳ್ತು. ಒಂದು ದಿನ ಏನಾಯಿತು, ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬ ಹಸಿವೆ ಆಯಿತು. ತಿನ್ನೋದಕ್ಕೆ ಏನೂ ಸಿಗಲಿಲ್ಲ. ಆಗ ಗುಬ್ಬಚ್ಚಿ ಪಾರಿವಾಳಕ್ಕೆ ಯಾರು ನೆನಪಾಯಿತು? ಕೋಳಿ ನೆನಪಾಯಿತು. ಕೋಳಿ ಹತ್ರ ತುಂಬ ರಾಗಿ ಕಾಳಿದೆ, ರಾಗಿ ಕಾಳುಗಳನ್ನು ಕೇಳೋಣವಾ ಅಂತ ಒಬ್ರಿಗೊಬ್ರು ಮಾತಾಡಿಕೊಂಡು ಯಾರ ಮನೆಗೆ ಬಂದರು? ಕೋಳಿ ಮನೆಗೆ ಬಂದರು. ಕೋಳಿ ಮನೆಗೆ ಗುಬ್ಬಚ್ಚಿ ಮತ್ತು ಪಾರಿವಾಳ ಇಬ್ಬರು ಬಂದರು. ಇಬ್ಬರು ಬಂದ್ಕೊಂಡು, ಕೋಳಿಯಕ್ಕ ಕೋಳಿಯಕ್ಕ, ನಮಗೆ ತಿನ್ನೋದಕ್ಕೆ ರಾಗಿ ಕೊಡ್ತೀಯಾ ಅಂತ ಕೇಳಿದ್ವು. ಆಗ ಕೋಳಿ ಹೇಳ್ತು, ನೀವು ಬಿತ್ತಲೂ ಬರಲಿಲ್ಲ, ಕೊಯ್ಯಲೂ ಬರಲಿಲ್ಲ, ನಿಮಗೆ ಏಕೆ ರಾಗಿ ಕೊಡಲಿ ನಾನು ಅಂತ ಕೇಳ್ತು. ಅಂದರೆ ರಾಗಿ ಕಾಳುಗಳನ್ನು ನೆಲದಲ್ಲಿ ಹಾಕೋದಿಕ್ಕೂ ಸಹ ನೀವು ಸಹಾಯ ಮಾಡಲಿಲ್ಲ, ಸಹಕಾರ ಕೊಡಲಿಲ್ಲ. ಆಮೇಲೆ ತೆನೆಗಳನ್ನು ಕೊಯ್ಯೋದಿಕ್ಕೂ ಸಹ ನೀವು ಬರಲಿಲ್ಲ, ನನಗೆ ಯಾವುದೇ ರೀತಿಯ ಸಹಕಾರವನ್ನು ಸಹಾಯವನ್ನು ನೀವು ಮಾಡಲಿಲ್ಲ, ಈಗ ನಾನು ಯಾಕೆ ನಿಮಗೆ ರಾಗಿ ಕೊಡಬೇಕು ಅಂತ ಕೇಳ್ತು.
ಆಗ ಗುಬ್ಬಚ್ಚಿಗೆ ಮತ್ತು ಪಾರಿವಾಳಕ್ಕೆ ನಾವೇನು ತಪ್ಪು ಮಾಡಿದ್ವಿ ಅಂತ ಅರ್ಥ ಆಯಿತು. ಕೋಳಿ ಕರೆದಾಗ ನಾವು ಹೋಗಬೇಕಿತ್ತು, ಹೋಗದೇ ಇರೋದ್ರಿಂದ ಈಗ ಅದು ನಮಗೆ ರಾಗಿ ಕಾಳು ಕೊಡ್ತಾ ಇಲ್ಲ, ನಾವು ತಪ್ಪು ಮಾಡಿಬಿಟ್ವಿ ಅಂತ ಅವುಗಳಿಗೆ ನಾಚಿಕೆ ಆಯಿತು. ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡ್ವು. ಗುಬ್ಬಚ್ಚಿ ಮತ್ತು ಪಾರಿವಾಳ ಏನು ಮಾಡಿದ್ವು? ತಲೆ ತಗ್ಗಿಸ್ಕೊಂಡು ನಾಚಿಕೆಯಾಗಿ ತಪ್ಪಿನ ಅರಿವಾಗಿ ಸುಮ್ಮನೆ ನಿಂತ್ಕೊಂಡ್ವು. ಆಗ ಅದನ್ನು ನೋಡಿ ಕೋಳಿಗೆ ಅಯ್ಯೋ ಪಾಪ ಅಂತ ಅನಿಸ್ತು. ಗುಬ್ಬಚ್ಚಿ ಮತ್ತು ಪಾರಿವಾಳದ ಪರಿಸ್ಥಿತಿ ನೋಡಿ ಕೋಳಿಗೆ ಏನು ಅನ್ನಿಸ್ತು? ಅಯ್ಯೋ ಪಾಪ ಅಂತ ಅನಿಸ್ತು. ಕೋಳಿ ಏನು ಮಾಡ್ತು ಆಮೇಲೆ? ಒಂದು ಬುಟ್ಟಿ ತುಂಬ ರಾಗಿ ಕಾಳುಗಳನ್ನು ತಂದು ಗುಬ್ಬಚ್ಚಿಗೆ ಪಾರಿವಾಳಕ್ಕೆ ಕೊಡ್ತು. ಇಲ್ಲಿಗೆ ಈ ಕತೆ ಮುಗೀತು. ಈ ಕಥೆಯಲ್ಲಿ ನಿಮ್ಗೇನು ಅರ್ಥ ಆಯಿತು ಮಕ್ಕಳೇ? ಸಹಕಾರ. ಸಹಕಾರ ಅಂದರೆ ಒಬ್ರಿಗೊಬ್ರು ಸಹಾಯ ಮಾಡೋದು. ಗುಬ್ಬಚ್ಚಿ ಮತ್ತು ಪಾರಿವಾಳ ಕೋಳಿಗೆ ಸಹಾಯ ಮಾಡಬೇಕಿತ್ತು, ಆದರೆ ಮಾಡಲಿಲ್ಲ. ಆದರೆ ಗುಬ್ಬಚ್ಚಿಗೆ ಮತ್ತು ಪಾರಿವಾಳಕ್ಕೆ ಹಸಿವೆ ಆದಾಗ ಯಾರು ಸಹಾಯ ಮಾಡಿದ್ರು? ಕೋಳಿನೇ ಸಹಾಯ ಮಾಡ್ತು. ಗುಬ್ಬಚ್ಚಿಗೆ ಮತ್ತು ಪಾರಿವಾಳಕ್ಕೆ ರಾಗಿನ ಯಾರು ಕೊಟ್ಟರು? ಕೋಳಿನೇ ಕೊಡ್ತು. ಗುಬ್ಬಚ್ಚಿ ಪಾರಿವಾಳ ಮಾಡಲಿಲ್ಲ, ಸಹಾಯ ಮಾಡಲಿಲ್ಲ ಕೋಳಿಗೆ, ಆದ್ರೂ ಕೋಳಿ ಅವರಿಗೆ ಸಹಾಯ ಮಾಡ್ತು. ನಾವು ಯಾವ ಥರ ಇರಬೇಕು, ಯಾವ ಥರ ಗುಣವನ್ನು ಬೆಳೆಸ್ಕೊಳ್ಬೇಕು? ಕೋಳಿ ತರಹ ಗುಣವನ್ನು ನಾವು ಬೆಳೆಸ್ಕೋಬೇಕು. ಈ ಕಥೆಯಲ್ಲಿ ಕೋಳಿ ಏನು ಮಾಡಿದೆ? ಅವ್ರ ಹತ್ರ ಸಹಾಯ ಕೇಳಿ ಅವರು ಸಹಾಯ ಮಾಡದಿದ್ರೂ ಅವರಿಗೆ ಹಸಿವೆ ಆದಾಗ ಕೋಳಿ ರಾಗಿ ಕಾಳುಗಳನ್ನು ಕೊಟ್ಟಿದೆ. ಅದೇ ಥರ ನಾವು ಒಬ್ಬರಿಗೆ ಒಬ್ಬರು ಸಹಾಯ ಮಾಡಬೇಕು. ಇವಾಗ ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಅಪ್ಪನೋ ಅಮ್ಮನೋ ಅಣ್ಣನೋ ನಿಮ್ಮನ್ನು ಕರೀತಾರೆ, ಮಗು ಹೋಗಿ ಒಂದು ಲೋಟ ನೀರು ತಗೊಂಬಾ ಅಂತ ಹೇಳ್ತಾರೆ, ಅಥವಾ ಅಲ್ಲೊಂದು ವಸ್ತು ಇದೆ ಅದನ್ನು ತಂದು ಕೊಡು ಅಂತ ಹೇಳ್ತಾರೆ. ನೀವು ಎದ್ದು ಹೋಗಿ ತಂದು ಕೊಡಬೇಕು, ಇಲ್ಲ ನನ್ನಿಂದ ಆಗಲ್ಲ ಅಂತ ಹೇಳಬಾರ್ದು. ಮನೆಯಲ್ಲಿ ಇರಲಿ, ಮನೆಯಿಂದ ಹೊರಗಡೆ ಇರಲಿ, ಯಾರೇ ಏನೇ ಸಹಾಯ ಕೇಳಿದರೂ ನೀವು ಮಾಡಬೇಕು. ಸಹಾಯ ಮಾಡೋದು, ಸಹಕಾರ ಕೊಡೋದು ಒಳ್ಳೆಯ ಗುಣ. ಈ ಪಾಠದ ನೀತಿ ಅರ್ಥ ಆಯ್ತಲ್ಲ? ಒಳ್ಳೆಯ ಗುಣವನ್ನು, ಸಹಕಾರ ಮಾಡುವಂತಹ, ಸಹಾಯ ಮಾಡುವಂತಹ ಒಳ್ಳೆಯ ಗುಣವನ್ನು ನಾವು ಬೆಳೆಸ್ಕೋಬೇಕು. ಕತೆ ಚೆನ್ನಾಗಿದೆಯಾ ಮಕ್ಕಳೇ? ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮನೆಯಲ್ಲಿ ಸುರಕ್ಷಿತವಾಗಿರಿ. Thank you.